ಒಂದು ವೆದರ್ ಫೋರ್ಕಾಸ್ಟ್ ಮಾಡಬೇಕು. ನೀನು DD ಚಂದನಲ್ಲಿ ಹೆಂಗ್ ಮಾಡ್ತಾರೆ ವೆದರ್ ಫೋರ್ಕಾಸ್ಟ್ ಅಂತ ನ್ಯೂಸ್ ರೀಡಿಂಗ್ ಮಾಡಬೇಕು. ಬೇರೆ ಚಾನಲ್ ಹೆಂಗ್ ಮಾಡ್ತಾರೆ ಅಂತ ಅನನ್ಯ ಮಾಡ್ಬೇಕು.
3-4 ದಿನಗಳಿಂದ ಇದ್ದಂಥ ಮೋಡ ಕವಿದ ವಾತಾವರಣಕ್ಕೆ ಇವತ್ತು ಉತ್ತರ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಭಾರಿ ಮಳೆ. ರಾಜಾಜಿನಗರ, ಜಯನಗರ, ರಾಜರಾಜೇಶ್ವರಿ ನಗರದಲ್ಲಿ ವರುಣನ ಆರ್ಭಟ. ಇನ್ನು 3-4 ದಿನಗಳ ಕಾಲ ಇದೇ ರೀತಿ ಹವಾಮಾನ ಇರುತ್ತೆ ಎಂದು ಮುನ್ಸೂಚನೆ ನೀಡಲಾಗಿದೆ.
ಈಗ ಚಾನಲ್ ಚೇಂಜ್ ಮಾಡಿದ್ವಿ.
ಅಯ್ಯೋ, ಇದೇನ್ರಿ ಬೆಂಗಳೂರಿಗೆ ಅಂಟಿದೆ ಜಲಕಂಟಕ. ಯಾವ ರೀತಿ ಮಳೆ ಸುರಿತಾ ಇದೆ ಅಂದ್ರೆ ಯಾರು ಎಲ್ರು ಓಡಾಡಕ್ ಆಗ್ತಾ ಇಲ್ಲ. ರಾಜಾಜಿನಗರ, ರಾಜರಾಜೇಶ್ವರಿ, ಜಯನಗರ, ವಿಜಯನಗರದಲ್ಲೆಲ್ಲ ಮಂಡಿವರೆಗೂ ನೀರು ಬಂದಿದೆ. ಯಾವ ಗಾಡಿಗಳು ಓಡಾಡಕ್ ಆಗ್ತಾ ಇಲ್ಲ. ಬಸ್ ಒಳಗೂ ಸಹ ನೀರು ನುಗ್ಗುತ್ತಾ ಇದೆ. ರಿಪೋರ್ಟ್ ನ ಹೇಳ್ತಾ ಇದಾರೆ, ಅವ್ರ ಹತ್ರ ಮಾತಾಡೋಣ ನಾವು. ಅಂಕಿತಾ ಅವರೇ, ಹೇಗಿದೆ ಅಲ್ಲಿ ಪರಿಸ್ಥಿತಿ?